ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವೀಡಿಯೋದಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ಸ್ ಇತ್ತಷ್ಟೇ. ಪಕ್ಷ ಮಾಡಿದ್ವಲ್ಲ, ಅಂದರೆ ಮಹಾಲಯ ಅಮಾವಾಸ್ಯೆ ದಿವಸದ ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳು ಮಾತ್ರನೇ ಆ್ಯಡ್ ಮಾಡ್ತಾಯಿದ್ದೀನಿ. ಪೂರ್ತಿ ವೀಡಿಯೋಸ್ ಎಲ್ಲ ಏನು ಜಾಸ್ತಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಹಿಂದಿನ ದಿವಸನೇ ಹೋಗಿ ನಾವು, ನಾನು ಮತ್ತು ನನ್ನ ತಂಗಿ ಇಬ್ಬರು ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದ್ವಿ. ಯೂಸ್ವಲಿ ನಾವು ಹಳ್ಳಿಗೆ ಹೋಗಿ ಅಲ್ಲೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಬರ್ತಾಯಿದ್ವಿ ಪ್ರತಿ ಹಬ್ಬಕ್ಕೂ. ಬಟ್ ಈ ಸಾರಿ ಹಬ್ಬನ ನಾವು ಅಂದರೆ ಪಕ್ಷ ಹಬ್ಬನ ಮಾತ್ರ ನಾವು ಇಲ್ಲಿ ಅಂದರೆ ಹಳ್ಳಿ ಸಿಟಿಯಲ್ಲಿ ಏನು ಮಾಡಲಿಕ್ಕೆ ಹೋಗಲ್ಲ, ಹಳ್ಳಿಯಲ್ಲೇ ನಮ್ಮ ಮಾವ ಅತ್ತೆ ಮತ್ತು ನಾವು ಎಲ್ಲ ಇದ್ದಿದ್ದ ಮನೆ ಅಲ್ವಾ, ಹಾಗಾಗಿ ಈ ಹಬ್ಬನಾದರೂ ಅಟ್ಲೀಸ್ಟ್ ಅಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಕೂಡ ಅಲ್ಲೇ ಹೋಗಿ ಸೆಲೆಬ್ರೇಟ್ ಮಾಡಿಬಿಟ್ಟು ಬರ್ತೀವಿ. ಸೊ ಪ್ರತಿ ಹಬ್ಬಗಳಿಗೂ ಒಂಥರ ಖುಷಿ ಇರುತ್ತೆ, ಬಟ್ ಈ ಒಂದು ಪಕ್ಷ ಅಷ್ಟು ಖುಷಿ ತರೋ ಹಬ್ಬ ಅಲ್ಲ. ಯಾಕಂದರೆ ಹಿಂದಿನವ್ರನ್ನ ನೆನೆಸ್ಕೊಂಡು ಒಂಥರ ಬೇಜಾರು ಕೂಡ ಆಗ್ತಾ ಇರುತ್ತೆ. ಮೇಯ್ನಾಗಿ ನಾವು ಈ ಹಬ್ಬಕ್ಕೆ ಮಾಡುವಂತಹ ಸ್ವೀಟ್ ಬಂದು ಸಿಕ್ಕಿನುಂಡೆ. ಸೊ ಎಲ್ಲರೂ ಅಷ್ಟೇ, ನಮ್ಮ ಕಡೆ ಎಲ್ಲ ಸಿಕ್ಕಿನುಂಡೆ ಅಂತ ಹೇಳ್ತೀವಿ. ನಮ್ಮ ಕಡೆ ನಿಮ್ಮ ಯಾವ ಯಾವ ಹೆಸರಲ್ಲಿ ಕರಿತೀರಾ ಅಂತ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಎಲ್ಲ ಸಿಕ್ಕಿನುಂಡೆ ಅಂತಲೇ ಕರೆಯೋದು. ನೀವು ಯಾವ ಹೆಸರಿಂದ ಕರಿತೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾವು ಅಂತಲ್ಲ, ಎಲ್ಲರೂ ಕೂಡ ಹಾಗೆಯೇ ವಡೆ ಅಂದರೆ ಖಾರ ವಡೆ, ಉದ್ದಿನ ವಡೆ ಮತ್ತು ಸಿಕ್ಕಿನುಂಡೆ ಮಾಮೂಲಿ ಈ ಹಬ್ಬಕ್ಕೆ ಮಾಡೇ ಮಾಡ್ತೀವಿ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸೇರಿ ಅಕ್ಕಿಗೆ ಸಿಕ್ಕಿನುಂಡೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಹುರಿದಿಟ್ಕೋತಾ ಇದ್ದೆ. ಸೊ ಅಕ್ಕಿ ಎಲ್ಲ ಹುರಿದಿಟ್ಕೊಂಡು ಅದಕ್ಕೆ ಕಡಲೆ ಮತ್ತು ಒಂದೆರಡು ಪಾವು, ಅಂದರೆ ಒಂದು ಸೇರು ಅಕ್ಕಿಗೆ ಎರಡು ಪಾವಷ್ಟು ಕಡಲೆನ ಹಾಕ್ತೀನಿ. ಅದಾದ ನಂತರ ಸ್ವಲ್ಪ ಏಲಕ್ಕಿ ಕೂಡ ಆ್ಯಡ್ ಮಾಡಿದ್ದೀನಿ. ಮಿಲ್ಗೆ ಹಾಕಿ ಇಟ್ಕೊಂಡ್ಬಿಟ್ರೆ ನಮಗೆ ಅಡುಗೆಗೆ ಇಟ್ಟಾಗ ಸ್ವಲ್ಪ ಬೇಗನೆ ಆಗುತ್ತೆ ಅಂತ ಹೇಳಿ ಇದನ್ನೆಲ್ಲ ಸ್ವಲ್ಪ ಹಿಂದಿನ ದಿವಸನೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದಾದ ನಂತರ ಸ್ವಲ್ಪ ಅಂಟು ಬರೋ ರೀತಿ ಪಾಕನ ತಗೊಂಡು, ಅಂದರೆ ಒಂದು ಸೇರು ಅಕ್ಕಿಗೆ ಸ್ವಲ್ಪ ಒಂದು ಎಂಟು ಅಚ್ಚಷ್ಟು ಬೆಲ್ಲ ಕೂಡ ಹಾಕೋಬೇಕಾಗುತ್ತೆ. ಸೊ ಅದು ಹಾಕಿ ಸ್ವಲ್ಪ ನೀರು ಹಾಕಿ ಅದು ಕುದಿಯೋವರೆಗೆ, ಅಂದರೆ ಚೆನ್ನಾಗಿ ಪಾಕ ಬಂದಮೇಲೆ ಅದನ್ನು ಹಿಟ್ಟೇನು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ಹಾಕಿ ಚೆನ್ನಾಗಿ ಒಣಸಿ ಇಟ್ಕೊಳ್ಳೋದು. ಹಾಗೆ ಉದ್ದಿನವಡೆ ಮತ್ತು ಖಾರ ವಡೆ ಎಲ್ಲ ಮಾಡ್ತಾಯಿದ್ವಲ್ಲ, ನನ್ನ ತಂಗಿ ಅದನ್ನೆಲ್ಲ ಮಿಕ್ಸಿಗೆ ಹಾಕಿ ರೆಡಿ ಮಾಡಿಕೊಂಡ್ಳು. ಮತ್ತು ನನಗೆ ಟೈಮ್ ಆಗಲೇ ಇಲ್ಲ ಯಾವುದೇ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ. ಅಡುಗೆ ಮತ್ತು ಪೂಜಾ ಪ್ರಿಪ್ರೇಷನ್ಸ್ ಎಲ್ಲ ಇರುತ್ತಲ್ವ, ಸೊ ಅದರಲ್ಲಿ ಬ್ಯುಸಿ ಆಗಿದ್ದರಿಂದ ವೀಡಿಯೋಸ್ ಏನೂ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಈ ರೀತಿ ದೇವ್ರ ಮನೆ ಎಲ್ಲ ರೆಡಿ ಮಾಡಿದ್ದೆ. ಮಾವನ ಫೋಟೋ ಕೂಡ ದೇವ್ರ ಮನೆಯಲ್ಲೇ ಇಟ್ಟಿದ್ದೀವಿ. ಸೊ ಆವಾಗಿಂದನೂ ಇದೇ ರೀತಿ ರೂಢಿ ಮಾಡ್ಕೊಂಡು ಬಂದಿರೋದ್ರಿಂದ ದೇವ್ರ ಮನೆಯಲ್ಲೇ ಇಡ್ತೀವಿ. ಕೆಲವ್ರು ಇಡಬಾರ್ದು ಅಂತ ಹೇಳಿ ಹೊರಗಡೆ ಇಡ್ತಾರೆ, ಬಟ್ ನಾವು ಆವಾಗಿಂದನೂ ಇದೇ ರೀತಿ ಮಾಡೋದ್ರಿಂದ ನಾವು ಕೂಡ ಅದೇ ರೀತಿ ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡ್ತೀವಿ. ಮತ್ತು ಅಡುಗೆಗೆ ಅಂತ ಹೇಳಿ ಅನ್ನ, ಸಾಂಬಾರು, ಪಾಯಸ, ಹುಳಿ, ಹಸಿರು ಬೇಳೆ ಮತ್ತು ಪಲ್ಯ ಮತ್ತು ಉದ್ದಿನವಡೆ ಮಾಡ್ತೀವಿ ಮತ್ತು ಕಡಲೆಬೇಳೆ ವಡೆ ಮಾಡ್ತೀವಿ. ಕೆಲವರು ಅಲಸಂದೆ ಎಲ್ಲ ಒಡ್ಕೊಂಡು ಅದ್ರದ್ದು ಕೂಡ ಮಾಡ್ತಾರೆ. ಬಟ್ ನಾವು ಈ ಸರಿ ಕಡಲೆಬೇಳೆ ವಡೆನೇ ಮಾಡಿದ್ವಿ. ಅದಾದ ನಂತರ ಚಿಕ್ಕಿನ ಉಂಡೆ ಕೂಡ ಮಾಡಿದ್ವಿ. ಸೊ ಅದೆಲ್ಲ ಹಾಕಿ ಎಡೆಗೂ ಕೂಡ ರೆಡಿ ಮಾಡೋವರೆಗೆ ನನಗೆ ತುಂಬಾ ಬ್ಯುಸಿ ಆಗಿಬಿಟ್ಟೆ. ಹಂಗಾಗಿ ಯಾವುದೇ ವೀಡಿಯೋಸ್ ಏನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಜಸ್ಟ್ ಪೂಜೆ ಮಾಡ್ತಿದ್ದಲ್ವ, ಆವಾಗೊಂದಷ್ಟು ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ಸೊ ಎಲ್ಲರನ್ನೂ ಮಾವನ್ನ ಮತ್ತು ನಮ್ಮ ಅಜ್ಜಿ ತಾತ ಎಲ್ಲರನ್ನೂ ನೆನೆಸ್ಕೊಂಡು ಒಂಥರ ಫೀಲಿಂಗ್ ಆಗ್ತಾಯಿತ್ತು. ಮಾವ ಇದ್ದಾಗ ಎಲ್ಲರೂ ಕೂಡ ಇಲ್ಲೇ ಜೊತೆಗೆ ಇರ್ತಿದ್ವಿ, ಎಲ್ಲ ಜೊತೆಗೆ ಕೂತ್ಕೊಂಡು ಊಟ ಮಾಡೋದು. ಮಕ್ಕಳನ್ನ ಎಷ್ಟು ಮುದ್ದು ಮಾಡೋರು ಅಂದರೆ ಮಾವ ತುಂಬ ಅಚ್ಚುಮೆಚ್ಚು ಅವ್ರಿಗೆ ಮಕ್ಕಳು ಕಂಡ್ರೆ. ಅದೆಲ್ಲ ಒಂಥರ ನೆನಪಾಗ್ತಾಯಿತ್ತು. ಆ್ಯಕ್ಚುಲಿ ಈ ಮನೆಗೆ ಬಂದಾಗಲೇ ಮಾವ ಜಾಸ್ತಿ ನೆನಪಾಗೋದು ನಮಗೆ. ಅಲ್ಲಿ ದಿವಾನ್ ಕಾಟ್ ಮೇಲೆ ಕೂತ್ಕೋತಾ ಇದ್ರು, ಎಲ್ಲರನ್ನೂ ಗೈಡ್ ಮಾಡ್ತಾಯಿದ್ರು. ಹಾಗೆ ನಮ್ಮ ಮಾವನಿಗೆ ಮಕ್ಳು ಕಂಡ್ರಂತೂ ಬಹಳ ಪ್ರೀತಿ. ಮಕ್ಕಳು ಚಿಕ್ಕವರಿದ್ರಲ್ವ, ಆದ್ದರಿಂದ ಅವ್ರನ್ನ ಚೆನ್ನಾಗಿ ಕೇರ್ ಮಾಡೋರು. ಅದೆಲ್ಲ ನೆನಪಾಗಿ ಒಂಥರ ಬೇಜಾರಾಗ್ತಾಯಿತ್ತು. ಆವಾಗಿನ ದಿನಗಳೇ ಒಂಥರ ಚೆನ್ನಾಗಿತ್ತು ಅಂತ ಅನಿಸುತ್ತೆ ಕೆಲವೊಮ್ಮೆ. ಸೊ ಏನು ಮಾಡೋಕ್ಕಾಗಲ್ಲ, ದಿನಗಳು ಕಾಲ ಚೇಂಜ್ ಆಗ್ತಿದ್ದಂಗೆ ನಾವು ಸ್ವಲ್ಪ ಚೇಂಜಸ್ ಮಾಡಿಕೊಳ್ಳೇಬೇಕಾಗತ್ತೆ. ಹಾಗೆ ಮೊದಲನೇ ದಿನದ ನವರಾತ್ರಿ ಪೂಜೆ ಕೂಡ ನಾವು ಊರಲ್ಲಿ ನೆನ್ನೆ ಮಾಡಿದ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. See in the next vlog.